ಕರ್ತನು ರಕ್ಷಕನು ಆಗಿರುವಂತ ಯೇಸುವಿನ ನಾಮದಲ್ಲಿ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಪೂರ್ವಕವಾದ ವಂದನೆಗಳು. ಪ್ರಿಯರಾದವರೇ, ನಿಮ್ಮ ಪ್ರತಿಯೊಬ್ಬೊಬ್ಬರನ್ನ ಈ ಒಂದು ದೇವರ ವಾಕ್ಯದಲ್ಲಿ ಪ್ರತಿನಿತ್ಯವೂ ನೋಡುವುದರಲ್ಲಿ ಬಹಳ ನಾನು ಸಂತೋಷವುಳ್ಳವರಾಗಿದ್ದೇನೆ. ಪ್ರಿಯರಾದವರೇ, ದೇವರ ವಾಕ್ಯದಲ್ಲಿ ಹೇಳಲ್ಪಟ್ಟಿರುವಂತ ಪ್ರಕಾರವಾಗಿ ರೇಮ ದೇವರ ವಾಕ್ಯ ಅಂದ್ರೆ, ರೇಮ ಅಂದ್ರೆ ದೇವರ ವಾಕ್ಯ. ಇದು ದೇವರ ಮಾತಿನಿಂದ ಬರೆಯಲ್ಪಟ್ಟ ಮಾತುಗಳಾಗಿರ್ತದೆ. ಈ ದೇವರ ವಾಕ್ಯದಲ್ಲಿ ಪ್ರತಿ ಒಂದು ಹೊರತಿಯು ಪ್ರತಿ ಒಬ್ಬೊಬ್ಬರನ್ನ ಭೇಟಿ ಮಾಡುವಾಗ ಕರ್ತನಾದ ಯೇಸು ಪ್ರತಿ ಒಬ್ಬೊಬ್ಬರನ್ನ ವಿಶೇಷವಾದ ರೀತಿಯಲ್ಲಿ ವಿಶೇಷಕರವಾದ ಕಾರ್ಯದಿಂದಲೂ ವಿಶೇಷಕರವಾಗಿ ಅವರ ಜೀವಿತದಲ್ಲಿ ಬದಲಾಯಿಸುವಂತ ಪ್ರತಿ ಒಂದು ಮಾತಿನಿಂದಲೂ ದೇವರು ಅವರನ್ನ ಕರೆಯುತ್ತಿದ್ದರು. ಯಾಕಂದರೆ ಆ ವಾಕ್ಯದಲ್ಲಿ ನಾವು ನೋಡುವ ಪ್ರಕಾರ ಅಲ್ಲಿ ಗಿಡ್ಡನಾಗಿದ್ದ ಜಕಾಯನನ್ನ ಕರೆಯುವಾಗ ಅವನ ಮನೆಗೆ ರಕ್ಷಣೆ ಉಂಟಾಗುವುದಕ್ಕಾಗಿ ದೇವರು ಕರೆದರು. ಅಲ್ಲಿ ಹೇಳ್ತಾರೆ, ಗಿಡ್ಡನಾದ ಜಕಾಯನ ನೋಡ್ತೀವಿ, ಆ ಜಕಾಯನೇ ಹಿಂದೆ ನಾನು ನಿಮ್ಮ ಮನೆಗೆ ಬರಬೇಕು ಅಂತ ಹೇಳಿ ಸಕಲ ಸಂತೋಷವಾಗಿ ಏನ್ ಮಾಡ್ದ, ಮನೆಗೆ ಕರೆದುಕೊಂಡು ಹೋದ. ಅದೇ ರೀತಿಯಾಗಿ ಪ್ರಿಯರಾದವರೇ, ಯೇಸುವನ್ನ ಕರೆದಂತ ಪ್ರತಿಯೊಬ್ಬರ ಜೀವಿತದಲ್ಲೂ ಅವರ ಜೀವಿತದಲ್ಲಿ ವಿಶೇಷಕರವಾದ ಕಾರ್ಯಗಳು ಕಂಡವು. ಹಾಲೆಲೂಯ, ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅದೇ ರೀತಿಯಾಗಿ ಈ ದಿನದಲ್ಲಿ ದೇವರ ಕರೆಯುವಿಕೆ ಒಂದಿದೆ. ದೇವರು ಕರೆಯುವಾಗ ನಿಮ್ಮ ಮೇಲೆ ಕೆಲವು ಉದ್ದೇಶಪೂರ್ವಕವಾಗಿ ಕೆಲವು ಕಾರ್ಯಗಳು ನಿಮ್ಮ ಜೀವಿತದಲ್ಲಿ ನೆರವೇರದೇ ಇರುವಂತ ಕಾರ್ಯಗಳು ತನ್ನ ಸಂಕಲ್ಪದ ಮೇರೆಗೆ ನೆರವೇರುವಂತೆ ದೇವರು ನಿಮ್ಮನ್ನ ಕರೆಯುವಂತ ಕಾರ್ಯ ಕರ್ತನಾಗಿದ್ದಾನೆ. ಅದಕ್ಕಾಗಿ ಪ್ರಿಯರಾದವರೇ, ಈ ದಿನದಲ್ಲಿ ರೋಮಾಪುರದ ಬರೆದ ಪತ್ರಿಕೆ ಎಂಟನೇ ಅಧ್ಯಾಯ ಇಪ್ಪತ್ತೆಂಟನೇ ವಾಕ್ಯವನ್ನು ನೋಡುವ ಪ್ರಕಾರ ನೋಡಿ, ಇಲ್ಲಿ ಹೇಳ್ತದೆ, ಇದಲ್ಲದೆ ದೇವರ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟು ಆತನನ್ನು ಪ್ರೀತಿಸುವರ ಹಿತಕ್ಕಾಗಿ ಎಲ್ಲ ಕಾರ್ಯಗಳು ಅನುಕೂಲವಾಗುತ್ತವೆ ಎಂದು ನಮಗೆ ಗೊತ್ತಿದೆ. ದೇವರ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟ ಪ್ರತಿ ಒಬ್ಬೊಬ್ಬರಿಗೂ ಎಲ್ಲ ಕಾರ್ಯಗಳು ಏನಾಗುತ್ತೆ, ಅನುಕೂಲವಾಗುತ್ತದೆ ಎಂದು ಗೊತ್ತಾಗಿದೆ. ದೇವರು ಕರೆಯುವಾಗ ಪ್ರಿಯರಾದವರೇ, ನಿಶ್ಚಯವಾಗಲು ನಿಮ್ಮ ಜೀವಿತದಲ್ಲಿ ದೇವರ ವಾಕ್ಯವನ್ನು ನಂಬಿ ಯಾರೆಲ್ಲ ಜೀವಿಸ್ತಾ ಇದ್ರೋ ನೀವೆಲ್ಲ ಯೋಚನೆ ಮಾಡಬೇಡಿ, ದೇವರು ನನ್ನ ಯಾತಕ್ಕಾಗಿ ಕರೆದ್ರು ಅಂತ ದೇವರ ವಾಕ್ಯದಲ್ಲಿ ನೋಡಿ. ಯಾಕಂದ್ರೆ ಇವತ್ತು ಅನೇಕರು ದೇವರ ವಾಕ್ಯವನ್ನ ಬಿಟ್ಟು ಅನೇಕ ರೀತಿಯಾದ ಕಾರ್ಯಗಳನ್ನು ಅವಲಂಬಿಸಿಕೊಂಡು ಹೋಗುವ ಕಾರಣ ಅವರ ಜೀವಿತದಲ್ಲಿ ಕೆಲವು ಉದ್ದೇಶಗಳು, ಕೆಲವು ಗುರಿಗಳನ್ನ ತಲುಪಕ್ಕೆ ಅವರ ಜೀವಿತದಲ್ಲಿ ಆಗ್ತಾ ಇಲ್ಲ. ಅದಕ್ಕಾಗಿಯೇ ತಿಮೋತಿಗೆ ಬ ನಾವು ಒಂದು ಕೊರಿಂಥರಿಗೆ ಬರೆದ ಪತ್ರಿಕೆ ಒಂದು ಒಂಬತ್ತನೇ ವಾಕ್ಯ ಹೀಗೆ ಹೇಳ್ತದೆ, ದೇವರು ನಂಬಿಗಸ್ತನು, ನಮ್ಮ ಕರ್ತನಾದ ಕ್ರಿಸ್ತ ಯೇಸುವಿನ ತನ್ನ ಮಗನ ಅನ್ಯೋನ್ಯತೆಗೆ ನಿಮ್ಮನ್ನ ಕರೆದಿದ್ದಾನೆ. ದೇವರಿಗೆ ಸ್ತೋತ್ರವಾಗಲಿ. ಅಲ್ಲಿ ಹೇಳ್ತದೆ ದೇವರ ವಾಕ್ಯ ಏನಂತ, ದೇವರು ನಂಬಿಗಸ್ತನು, ಆತನು ನಮ್ಮ ಕರ್ತನಾದ ಕ್ರಿಸ್ತ ಯೇಸುವಿನ ತನ್ನ ಮಗನ ಅನ್ಯೋನ್ಯತೆಗೆ ನಿಮ್ಮನ್ನ ಕರೆದನು. ದೇವರ ಮಗನ ಕ್ರಿಸ್ತ ಯೇಸುವಿನ ಅನ್ಯೋನ್ಯತೆಗೆ ನಿಮ್ಮನ್ನ ಕರೆದ ಮೇಲೆ ಯೇಸುವಿಗೆ ದೇವರು ಏನೆಲ್ಲ ಅನುಕೂಲತೆಯನ್ನ ಕೊಟ್ಟರೋ ಅದೇ ಅನುಕೂಲತೆಯನ್ನ ದೇವರು ನಿಮಗೆ ಕೊಡುವಂತ ಕರ್ತನಾಗಿದ್ದಾರೆ. ಏನು, ಸೈತಾನ ಮೇಲೆ ಅಧಿಕಾರವನ್ನು ಕೊಟ್ಟರು, ಅನೇಕ ರೋಗಗಳನ್ನ ಸ್ವಸ್ಥ ಮಾಡುವಂತ ಅಧಿಕಾರವನ್ನ ಕೊಟ್ಟರು, ಎಲ್ಲವನ್ನ ಆತನಿಗೆ ದೇವರು ಕೊಟ್ಟಂತ ಕರ್ತನಾಗಿದ್ದಾರೆ. ದೇವರಿಗೆ ಸ್ತೋತ್ರವಾಗಲಿ. ಸರಿ, ದೇವರು ಕರೆಯದೆ ಕರೆದ ಮೇಲೆ, ರಕ್ಷಿಸಿಕೊಂಡ ಮೇಲೆ ಕೆಲವೊಬ್ಬರ ಜೀವಿತದಲ್ಲಿ ಕೆಲವೊಂದು ಕಾರ್ಯಗಳು ನಡೆಯಬೇಕಾಗಿದೆ. ಅದಕ್ಕೆ ನೋಡಿ, ಆ ಎರಡು ತಿಮೋತಿಗೆ ಬರೆದ ಪತ್ರಿಕೆ ಒಂದನೇ ಅಧ್ಯಾಯ ಒಂಬತ್ತನೇ ವಾಕ್ಯ ಹೀಗೆ ಹೇಳ್ತದೆ, ಆತನು ನಮ್ಮಲ್ಲಿ ಸುಕೃತ್ಯಗಳನ್ನು ನೋಡಿದ್ದರಿಂದಲ್ಲ, ತನ್ನ ಸಂಕಲ್ಪ ಸಂಕಲ್ಪವನ್ನು ಅನುಸರಿಸಿ ಕೃಪೆಯಿಂದಲೇ ನಮ್ಮನ್ನು ರಕ್ಷಿಸಿ ಶುದ್ಧರಾಗುವುದಕ್ಕೆ ದೇವರು ಕರೆದರು. ನೀವು ಇನ್ನೂ ಅಧಿಕವಾಗಿ ಶುದ್ಧರಾಗಬೇಕು. ದೇವರಿಗೆ ಸ್ತೋತ್ರವಾಗಿ. ನಮ್ಮ ಒಳ್ಳೆಯ ಸುಕೃತ್ಯಗಳು, ನಮ್ಮ ಒಳ್ಳೆಯ ಪಾಪ ಏನು ಪಾಪ ಪರಿಹಾರಕ್ಕಾಗಿ ಅನೇಕ ರೀತಿಯಾದ ಕಾರ್ಯಗಳನ್ನ ಮಾಡುವುದರಿಂದಲ್ಲ ದೇವರು ನಿಮ್ಮನ್ನ ಪರಿಶುದ್ಧರಾಗುವುದಕ್ಕೆ ಕರೆದಿದ್ದಾರೆ. ಈ ಪರಿಶುದ್ಧತೆ ಅನ್ನೋದೇನಂದ್ರೆ ಪರಲೋಕದ ಜೀವಿತಕ್ಕೆ ನಿಮ್ಮನ್ನು ನಡೆಸುವಂತದಾಗಿ. ಪರಿಶುದ್ಧತೆ ಏನಂದ್ರೆ ದೇವರ ಬಳಿಯಿಂದ ಆಶೀರ್ವಾದಗಳನ್ನ ಪಡೆದುಕೊಳ್ಳುವುದಕ್ಕೆ ಅದು ಪರಿಶುದ್ಧವಾದ ಜೀವನವಾಗಿ. ಆದ ಕಾರಣ ದೇವರ ಸಂಕಲ್ಪದ ಮೇಲೆ ಕರೆಯಲ್ಪಟ್ಟ ನಿಮ್ಮ ಪ್ರತಿಯೊಬ್ಬೊಬ್ಬರನ್ನು ದೇವರು ತನ್ನ ವಿಶೇಷಕರವಾದ ಕೃಪೆಯಿಂದ ನಡೆಸುವಂತ ಕರ್ತನಾಗಿದೆ. ದೇವರ ವಾಕ್ಯದಲ್ಲಿ ನಾವು ನೋಡುವ ಪ್ರಕಾರ ಇಬ್ರಿಯರಿಗೆ ಬರೆದ ಪತ್ರಿಕೆ ಒಂಬತ್ತನೇ ಅಧ್ಯಾಯ ಹದಿನೇ ವಾಕ್ಯದಲ್ಲಿ ದೇವರಿಂದ ಕರೆಯಲ್ಪಟ್ಟಿ ಪಡಿಸಿಕೊಂಡು ವಾಗ್ದಾನಕ್ಕಾಗಿ ನಿತ್ಯ ಬಾಧ್ಯತೆಯನ್ನು ಹೊಂದುವುದಕ್ಕೆ ಆತನು ಮೂಲಕ ಮಾರ್ಗವಾಯಿತು. ಆ ನಿತ್ಯ ವಾಗ್ದಾನದ ಮೂಲಕವಾಗಿ ಹೊಂದುವುದಕ್ಕೆ ದೇವರು ಮಾರ್ಗವಾಯಿತು. ದೇವರಿಂದ ಕರೆಸಿಕೊಂಡವರು ನೀವೆಲ್ಲರೂ. ಹೇಗೆಂದ್ರೆ ಕರ್ತನಾದ ಯೇಸು ಕ್ರಿಸ್ತನ ಮುಖಾಂತರವಾಗಿ ಯಾರೆಲ್ಲ ಹೋಗ್ತಾರೋ ಅವರೆಲ್ಲ ದೇವರಿಂದ ಕರೆಸಿಕೊಳ್ಳಪಟ್ಟವರು. ಅದಕ್ಕೆ ವಾಕ್ಯದಲ್ಲಿ ಹೇಳಲ್ಪಟ್ಟಿರೋ ಪ್ರಕಾರವಾಗಿ ದೇವರ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟ ನಿಮ್ಮ ಪ್ರತಿಯೊಬ್ಬೊಬ್ಬರಿಗೂ ದೇವರು ವಿಶೇಷಕರವಾದ ಕೃಪೆಯನ್ನು ಕೊಡ್ತಾರೆ. ಕರುಣಾವಂತನಾಗಿದ್ದಾನೆ, ದಯವಂತನಾಗಿದ್ದಾನೆ. ನಿಮ್ಮ ಮೇಲೆ ಆತನ ಸದಾ ನಿಮ್ಮನ್ನ ಕಾಯ್ದು ಕಾಪಾಡಿ ದಾರಿ ನಡೆಸುವಂತ ಕರ್ತನಾಗಿದ್ದಾನೆ. ದೇವರಿಗೆ ಸ್ತೋತ್ರವಾಗಲಿ. ಅದೇ ನಂಬಿಕೆಯಿಂದ ಪ್ರಾರ್ಥಿಸಿ. ಅಪ ಪರಿಶುದ್ಧವಾದ ಒಳ್ಳೆ ತಂದೆ, ಈ ಒಳ್ಳೆ ಸಮಯಕ್ಕಾಗಿ ಸ್ತೋತ್ರವಾಗಲಿ. ಈ ನಿನ್ನ ಮಕ್ಕಳೆಲ್ಲರೂ ನಿನ್ನ ಸಂಕಲ್ಪದ ಮೇರೆ ಕರೆಯಲ್ಪಟ್ಟಿದ್ದೀಯಾ, ಅದೇ ರೀತಿಯಾಗಿ ಮಹತ್ ಕಾರ್ಯಗಳನ್ನ ಮಾಡಿ ಅತಿಶಯವನ್ನ ಮಾಡು ಸ್ವಾಮಿ. ದೇವರೇ, ಪರಿಶುದ್ಧರಾಗ ಕರೆದಿದ್ಯಾ, ಅದು ಪರಿಶುದ್ಧ ಮಾಡು ದೇವರೇ ಸ್ವಾಮಿ. ನಿನ್ನ ಸಂಕಲ್ಪದ ಮೇಲೆ ಕರೆಯಲ್ಪಟ್ಟಿದ್ಯಾ, ಪ್ರತಿಯೊಂದು ಕಾರ್ಯಗಳು ಅನುಕೂಲವಾಗಲಿ. ಯೇಸುವಿನ ನಾಮದಲ್ಲಿ ಆಶೀರ್ವದಿಸುವುದಕ್ಕಾಗಿ ಸ್ತೋತ್ರ. ಕರ್ತನಾದ ಕ್ರಿಸ್ತ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೀವಿ ತಂದೆ, ಆಮೇನ್. ನಿಶ್ಚಯವಾಗಲು ದೇವರು ಕರೆದಂತ ದೇವರು ನಿಮ್ಮನ್ನು ನಡೆಸಿಕೊಂಡು ಹೋಗುವುದು ಅಧಿಕ ನಿಶ್ಚಯವಲ್ಲವೇ? ದೇವರಿಗೆ ಸ್ತೋತ್ರವಾಗಲಿ. ಆಮೇನ್.